ಹುಮ್ನಾಬಾದ್ PDO ಅಮಾನತಿಗೆ ಆಗ್ರಹಿಸಿ ದಲಿತ ಪ್ಯಾಂಥರ್ ವತಿಯಿಂದ ಪ್ರತಿಭಟನೆ. ಹುಮ್ನಾಬಾದ್ ತಾಲೂಕಿನ ಸಿಂಧನಕೇರಿ ಗ್ರಾಮ ಪಂಚಾಯಿತಿ ಡಾಟಾ ಎಂಟ್ರಿ ಸಾವಿಗೆ ಕಾರಣರಾಗಿರುವ PDO ಬಂಧನಕ್ಕೆ ಆಗ್ರಹಿಸಿ ಭಾರತೀಯ ದಲಿತ ಪ್ಯಾಂಥರ್ ತಾಲೂಕು ಘಟಕ ವತಿಯಿಂದ ತಾಲೂಕು ಪಂಚಾಯತ್ ಹುಮ್ನಾಬಾದ್ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಶಾಸಕ ಸಿದ್ದು ಪಾಟೀಲ್ ದಲಿತ ಪ್ಯಾಂಥರ್ ನೀಡಿದ ಮನವಿ ಸ್ವೀಕರಿಸಿ ತಪ್ಪಿತಸ್ಥ ಅಧಿಕಾರಿ ಯಾರೇ ಆದರೂ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಸಂಬಂಧಿಸಿದ ಇಲಾಖೆಯ ಮೇಲಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದರು. ಸರ್ಕಾರದಿಂದ ಸಿಗಬಹುದಾದ ಎಲ್ಲಾ ಸೌಲಭ್ಯಗಳ ಜೊತೆಗೆ ಅವಲಂಬಿತರ ಪೈಕಿ ಕುಟುಂಬ ಸದಸ್ಯರು ಸೂಚಿಸುವ ಓರ್ವ ವ್ಯಕ್ತಿಗೆ ಅನುಕಂಪದ ಆಧಾರದ ಮೇಲೆ ನೌಕರರಿಗೆ ತೆಗೆದುಕೊಳ್ಳುವಂತೆ ತಿಳಿಸಲಾಗುವುದು. ಸ್ಥಳದಲ್ಲಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಮಾತನಾಡಿ, 24 ಗಂಟೆ ಒಳಗೆ ಕ್ರಮ ಕೈಗೊಳ್ಳಲು ತಿಳಿಸುತ್ತೇನೆ ಎಂದರು. MLC Bhimrao Patil, tahsildar Tabassum, taluk panchayat ಅಧಿಕಾರಿ ದೀಪಿಕಾ ನಾಯ್ಕರ್ ಇನ್ನಿತರ ಅಧಿಕಾರಿಗಳು ಸ್ಥಳದಲ್ಲಿ ಹಾಜರಿದ್ದರು.
ನಿಧನದಿಂದ ಅವರ ಪರಿವಾರದವರು ಮತ್ತು ಎಲ್ಲ
ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ 25, ಹುಮ್ನಾಬಾದ್.
ಸಂಘಟನೆಯ ವತಿಯಿಂದ ಇವತ್ತಿನ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೆ. ಅದರಂತೆ ಎಲ್ಲರ ಒಂದು ಏನ್ ಮನವಿ ಅಂತಂದ್ರೆ, ಏನ್ ಪಂಚಾಯತ್ನಲ್ಲಿ ಸುಭಾಷ್ ಅವರು ಕೆಲಸ ಮಾಡ್ತಾ ಇದ್ರು, ಆ ಒಂದು ಪಂಚಾಯತ್ನಲ್ಲಿ ಆ PDO ಅವರ ಒಂದು ಕಿರುಕುಳದಿಂದ ಇವತ್ತು ಅವರ ಸ್ಟ್ರೆಸ್ ಆಗಿ ಮರಣ ಹೊಂದಿದಾರಂತ ನಮ್ಮೆಲ್ಲರ ಒಂದು ಅನಿಸಿಕೆ ಇದೆ.
ಫುಲ್ ವಿಡಿಯೋ ಮಾಡಿ. ಫೋಟೋ ಫೋಟೋ.
ಅದರಂತೆ ಈಗಾಗಲೇ ಯಾವಾಗ ಈ ಒಂದು
ನಾನೆಲ್ಲರೂ ಕೂಡ ಹೇಳಿದ್ದೀನಿ. ಬರೀ ನೀವು ಇದ್ರ ಬಗ್ಗೆ ಒಂದು ಹೇಳಿದೆ ನಾನು, ಅದೇನು ಸರ್ಕಾರದಿಂದ ಏನು ಹಣಕಾಸಿನ ವ್ಯವಸ್ಥೆ ತಾವು ಕೇಳ್ತಾ ಇದ್ರಿ, ಅದ್ರ ಬಗ್ಗೆ ಒಂದು ಮಾತಾಡಿಲ್ಲ. ಅದ್ರ ಬಗ್ಗೆ ಕೂಡ ಸರ್ಕಾರ ಜೊತೆ ಚರ್ಚೆ ಮಾಡೋಣ. ನಾನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಇದ್ದಾರೆ, ಅವ್ರ ಮುಖಾಂತರ ಮುಖ್ಯಮಂತ್ರಿಗಳಿಗೆಲ್ಲ ಭೇಟಿಯಾಗಿ ಯಾವ ರೀತಿ ಮಾಡಿದ್ರೆ RDPR minister ಕೂಡ ನಮ್ಮ ಪ್ರಿಯಾಂಕ್ ಖರ್ಗೆಜಿನವರು ಇದ್ದಾರೆ. ನಾವು ಮಾತಾಡಿ ಏನ್ ಮಾಡಕ್ ಸಾಧ್ಯ ಇದೆ ಮಾಡೋಣ. ನೌಕರಿ ತಾವು ಹೇಳಿದ್ರಿ, ಅದಂತೂ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಅವರಿಗೆ ಸಸ್ಪೆನ್ಷನ್ ಮಾಡಬೇಕು, ಅದು ಇವತ್ತು ರಾತ್ರಿವರೆಗೆ ಆಗುತ್ತೆ.
<laughs>